ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ರಕ್ಷಿತಾ ಅವರು ಅಂದ್ರೆ ಕರುನಾಡಿನ ಮನೆ ಮಗಳು Krishna Sundari ಎಂದೇ ಪ್ರಸಿದ್ಧರಾಗಿರುವ ಇವ್ರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಬಿಗ್ ಬಾಸ್ 12ರ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಅವರು ಮೊದಲ ದಿನವೇ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು. ಅವಾಗ ಕರುನಾಡಿನ ಜನತೆಗೆ ಏನೋ ಒಂಥರ ಬೇಜಾರಾಯ್ತು ಪ್ರತಿಯೊಬ್ಬರಿಗೂ. ಯಾಕೆ ಹೀಗೆ ಇದು ಒಂಥರ ಅನ್ಯಾಯ, ಇದು ಮನೆ ಒಳಗೆ ಕರ್ಸಿ ಮತ್ತೆ ವಾಪಸ್ ರಿಟರ್ನ್ ಕಳಿಸ್ತಾ ಇದ್ದಾರೆ, ಇದೊಂಥರ ಸರಿಯಲ್ಲ ಅಂತ ಜನ ಒಂಥರ ಅಭಿವ್ಯಕ್ತ ಪಡಿಸಿದ್ರು, ಒಂಥರ ರಿಯಾಕ್ಟ್ ಆಗ್ಬಿಟ್ರು, ತುಂಬಾ ಬೇಜಾರಾಯ್ತು. ಹಾಗೆ ಇವರು ಮತ್ತೆ ಒಂದು ವಾರಕ್ಕೆ ಮತ್ತೆ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಬಂದಂತ ದಿನದಿಂದ ಇಲ್ಲಿವರೆಗೂ ಅವರು ಎಲ್ರು ಕರುನಾಡಿನ ಪ್ರತಿಯೊಬ್ಬರ ಮನೆ ಮನಸ್ಸನ್ನ ಗೆಲ್ತಾ ಇದ್ದಾರೆ. ಅಷ್ಟು ಒಂದು ಖುಷಿ ಆಗ್ತಿದೆ. ಯಾಕಂದ್ರೆ ಅವರು ತುಂಬಾ ಜೆನ್ಯೂನ್ ಆಗಿ ಆಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ರು ಇವತ್ತು ಯಾರೇ ಕೇಳಿದ್ರು, ಯಾವುದೇ ಒಂದು ರೀಲ್ಸ್ ಆಗಿರ್ಬೋದು, ಪ್ರತಿಯೊಂದು ನ್ಯೂಸ್ ಚಾನಲ್ ಆಗಿರ್ಬೋದು, ಸಾಮಾಜಿಕ ಮಾಧ್ಯಮಗಳಾಗಿರ್ಬೋದು, ಯಾರು ಕೇಳಿದ್ರು ನೀವು ಕನ್ನಡ ಬಿಗ್ ಬಾಸ್ ನೋಡ್ತೀರಾ, ಯಾರು ಇಷ್ಟ ಅಂದ್ರೆ ರಕ್ಷಿತಾ ಶೆಟ್ಟಿ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಹಾಗಿದ್ದಾರೆ, ಆ ವ್ಯಕ್ತಿತ್ವ ಹಾಗಿದೆ. ಜನ ಕುರುಡ್ರಲ್ಲ. ಯಾಕಂದ್ರೆ ಅವರು ಇಷ್ಟಪಡೋದ್ ಹಾಗೆ ಸತ್ಯತೆಯನ್ನ ಎದ್ದು ಕಾಣುತ್ತೆ, ಸತ್ಯದ ದಾರಿ ತುಂಬಾ ಜನ ಇಷ್ಟಪಡ್ತಾರೆ. ಹಾಗಾಗಿ ಅವರನ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಅದರಲ್ಲಿ ಅವ್ರ ಜೊತೆಗಿರೋ ಗಿಲ್ಲಿ ನಟ ಅವ್ರ ಬಗ್ಗೆನೂ ಒಂಥರ ಖುಷಿ ಇದೆ, ತುಂಬಾ ಒಂದು ಹೆಮ್ಮೆ ಇದೆ. ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ಒಬ್ರು ಏನೋ ಒಂದು ಮಾತು ಬಂದಾಗ ಜಗಳ ಆಡಿ ಇರ್ತಾರೆ, ಆಮೇಲೆ ಕೆಲವೊಂದು ಅದನ್ನ ಅಲ್ಲೇ ಬಿಟ್ಟು ಹಾಕಿ ಮುಂದೆ ನಡೀತಾ ಇರ್ತಾರೆ. ಮನೆ ಮಂದಿ ಎಲ್ಲ ಅವ್ರನ್ನ ಎದುರಾಕೊಂಡ್ರು ಅವ್ರು ಯಾವ್ದಕ್ಕೂ ಜಗದೆ ಅವ್ರು ಏನ್ ಆಟ ಇದೆಯೋ ಅದನ್ನ ಆಡ್ತಾ ಇದ್ರು. ಅದೇ ಇವರು ಒಂದು ಒಳ್ಳೆತನ ಅಂತ ಹೇಳಕ್ಕೆ ಖುಷಿ ಆಗತ್ತೆ ಸ್ನೇಹಿತರೆ. ಕೆಲವೊಂದು ಸಂದರ್ಭಗಳಲ್ಲಿ ಅವರು ವಿರುದ್ಧವಾಗಿ ಮಾತನಾಡಿದ್ರು ಅವರು ಪರವಾಗಿ ಮಾತಾಡ್ತಾರೆ, ಯಾವ್ದನ್ನು ಮನ್ಸಿಗೆ ಹಾಕೊಂಡೆ ಅಂತಹ ಒಂದು ತುಂಬಾ ಜನ ನಾಟಕ ಮಾಡ್ತಾರೆ, ನಾಟಕೀಯ ಅಂತಾನೂ ಹೇಳ್ತಾರೆ. ನಾಟಕೀಯ ಆದ್ರೆ ಅದು ಹೆಚ್ಚು ದಿನ ಇರಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಎಷ್ಟು ದಿನ ಆ ನಾಟಕ ಮಾಡ್ತಾ ಇರ್ಬೇಕಾಗತ್ತೆ, ಒಂದು 5 ದಿನ ಇಲ್ಲ ಒಂದು 10 ದಿನ ಮಾಡ್ಬೋದು. ಆದ್ರೆ 50 ದಿನ ಆಗಿದೆ, ಬರೋಬ್ಬರಿ 50 ದಿನ ನಾಟಕ, ಇದು ಸಾಧ್ಯ ಇಲ್ಲ ಅಂತ ಹೇಳಕ್ಕೆ ಇಷ್ಟ ಆಗತ್ತೆ ಸ್ನೇಹಿತರೆ. ಈ ಸರಿನಾರು ಬಿಗ್ ಬಾಸ್ 12ರ ಸ್ಪರ್ಧಿಯಾಗಿ ಒಂದು ವಿನ್ನರ್ ಆಗಿ ಬರ್ಲಿ ಅಂತ ಪ್ರತಿಯೊಬ್ರು ಕನ್ನಡಿಗರು ಆಶಿಸ್ತಾ ಇದ್ದಾರೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ ಜೊತೆ ಸಿಗೋಣ ಸ್ನೇಹಿತರೆ. ಹಾಗೆ ಧನ್ಯವಾದಗಳು. ಹಾ ಸ್ನೇಹಿತರೆ, ಮತ್ತೊಂದು ವಿಚಾರ ಅಂದ್ರೆ ನೀವು ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.